ಹಲೋ ಹಲೋ, ಹೇಳೇ, ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿವ್ನಿ ಕಣೆ. ಅಜ್ಜಿ ಏನು ಮಾಡ್ತಾ ಇದ್ದದು? ಅದೇ ಎಲ್ಲ ಕೊಳ್ಳೆಗಾಲಕ್ಕೆ ಅನ್ಕೊ ಹೋಗಿದ್ರು, ಅದೇ ನಿಮ್ಮ ಊರಿಗೆ. ಇವಾಗ ತಾನೇ ಬಂದು ಕುಂತವ್ರೆ. ಹ್ಞೂ, thanks ಕಣೆ. ನಿಜವಾಗ್ಲೂ ನನಗೆ ನಮ್ಮ ಅಪ್ಪ ಅಮ್ಮ ಬಂದಿದ್ರು, ನಂಗೆ ನಂಬಕ್ಕೆ ಅಸಾಧ್ಯ ಆಯಿತು. ನಿಜವಾಗ್ಲೂ ಅಜ್ಜಿಯವ್ರ ಕೊಟ್ಟೆ, ಅಜ್ಜಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಈ ಜನ್ಮದಲ್ಲಿ ನಮ್ಮ ಅಪ್ಪ ಅಮ್ಮ ನಾನು ಮಾತಾಡಿಸ್ತಾರೆ, ಅವ್ರು ಕೂಡ ಚೆನ್ನಾಗಿರ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಗೊತ್ತಾ ನಾನು. ಎಷ್ಟೊಂದು ಒಳ್ಳೆಯವರು ಅಜ್ಜಿಯವರು. ಸರಿ, ಇನ್ನೇನು ಖುಷಿ ಆಯ್ತು ಹಂಗಾರೆ? ಅಯ್ಯೋ, ತುಂಬ ಖುಷಿ ಆಯ್ತು ಕಣೆ. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದರೆ ನಂಗೆ ಹೇಳೋಕ್ಕೆ ಆಯ್ತಿಲ್ಲ, ತುಂಬ ಖುಷಿ ಆಯಿತು. ಏನೋ ಕಣವ, ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಮಗೂ. ಈಗ ತಾನೇ ಬಂದು ಅವರು ಕೂತಾರ ಅಜ್ಜಿಯವರು. ಕೊಡು ಫೋನ, ಮಾತಾಡ್ತೀನಿ. ಹಾಂ, ಕೊಟ್ಟ ನೀರು ಕೊಡ್ತೀನಿ ಅಜ್ಜಿ. ಇದು ನನ್ನ ಪ್ರೀತಿ ದೀಪು ಮಾತಾಡ್ಬೇಕಂತೆ. ಹಾಂ, ಕೊಡವೇ, ಕೊಡು. ಹಲೋ ಅಜ್ಜಿ, ಚೆನ್ನಾಗಿದ್ದೀರಾ? ಹ್ಞೂ ಕಣಪ್ಪ, ನೀನು ಚೆನ್ನಾಗಿದ್ದಿಲ್ಲ? ಹ್ಞೂ ಅಜ್ಜಿ, ತುಂಬ thanks ಕಣಜ್ಜಿ. ನಿಜವಾಗ್ಲೂ ಇವತ್ತು ಭಾಳ ಖುಷಿ ಆಯ್ತದೆ. ನಮ್ಮ ಅಪ್ಪ ಅಮ್ಮ ಬಂದಿದ್ರು. ಅಯ್ಯೋ, ನಾವೇ ಕರ್ಕ ಬಂದರಲ್ವ ಮೈಸೂರು ಗಂಟು, ನಮ್ಮ ಜೊತೆ ಬಂದರು. ಹಂಗೂ ನಮ್ಮನ್ವೇ ಭಾಳ ಹಿಂಸೆ ಮಾಡಿದ್ರು, ಬನ್ನಿ ಹೋಗೋದ ಅಂತ. ಇಲ್ಲಿ ಫೋನ್ ಮಾಡ್ತಿದ್ರು ಕಣವ, ಅದಕ್ಕೆ ಬಂದ್ಬಿಟ್ಟು ಅರ್ಜೆಂಟು ಅಂದ್ಬಿಟ್ಟು. ಅಜ್ಜಿ, thanks ಕಣಜ್ಜಿ. ಬರೋಕ್ಕಾಯ್ತಿತ್ತಿಲ್ಲ ನೀವು. ಇನ್ನೊಂದ್ಸತಿ ಬರ್ತೀವಿ, ಸುಮ್ಕಿಲ್ಲ. ಹೋಗೋದು ಬರೋದು ಇದ್ದಿದ್ದೆ, ತಲೆಗೆಡ್ಸ್ಕೊಬೇಡ. ಹೆಂಗೋ ನೀನು ಖುಷಿ ಆಯ್ತಲ್ಲ, ಅಷ್ಟೇ ಸಾಕು ಬಿಡವ. ಇನ್ಮೇಲೆ ಹೋಯ್ತಾ ಬರ್ತಾ ಇರು, ಅವರೇ ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಬೇಡ. ಹೆಂಗೋ ಮಾತಾಡೋರಲ್ಲ. ಹ್ಞೂ, ರಜಾ ಗಿಜಾ ಸಿಕ್ತಾಗ ಹೋಗು, ಚೆನ್ನಾಗಿರು ಆಯ್ತಾ? ಹ್ಞೂ ಅಜ್ಜಿ, ಇರ್ತೀನಿ ಕಣಜ್ಜಿ. ನಿಜವಾಗ್ಲೂ ನನಗೆ ಅವ್ನಿಗೆ ಈ ಜನ್ಮದಲ್ಲಿ ಮಾತಾಡ್ಸಕ್ಕೆ ಅವ್ರು ನನ್ನ ಕೂಟ ಅನ್ಕೊಬಿಟ್ಟಿದೆ ಕಣಜ್ಜಿ. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಆಯಿತು ಆಯಿತು, ಸುಮ್ಮನಿರ ಆಯಿತು, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಬಾ ಊರ್ಗೊಂದ್ಸತಿ. ಅವತ್ತು ಉಣ್ಣುವಿಲ್ಲ ತಿನ್ನುವಿಲ್ಲ ಹಂಗೆ ಹೋದೆ. ಈ ಸತಿ ಉಣ್ಕ ತಿನ್ಕೊಂಡು 2 ದಿವಸ ಇರಬೇಕು. ಯಾವ್ದಾರು ರಜಾ ಸಿಗ್ತದಲ್ಲ 2 ದಿವಸ ಕಂಟಿನ್ಯಾಗಿ, ಆಗ ಬಂದ್ಬಿಡ್ಲಾ? ಹ್ಞೂ ಸರಿ ಅಜ್ಜಿ, ಆಯಿತು, ಬರ್ತೀನಿ ಬಿಡಿ. ಇನ್ನೇನವ? ಇನ್ನೇನು ಇಲ್ಲ ಅಜ್ಜಿ. ಮುಡ್ಗನ? ಹ್ಞೂ ಸರಿ ಅಜ್ಜಿ, ಆಯ್ತು ಕಣವ. ಅಲ್ಲ, ಮನೆಗೆ ಬಾ ಬಾ ಹೋಗೋದ ಅಂದ್ರೆ ಹೆಂಗೆ ಹೊಟ್ಟೋದ್ಲು ನೋಡಿ. ಹಿಂಗೆ ಬುದಿಕಲೆ ಇದು ಜನಗಳೆಲ್ಲವ ಯಾಕಂಗ ಅಮ್ಮನ ಒಂದೇ ಇರ್ಸಿರಿ, ಗುಂಡಮ್ಮನ ಕರ್ಕೊಂಡು ಜೊತೆ ಇರ್ಸ್ಕೊಳ್ಳಿ ಇರ್ಸ್ಕೊಳ್ಳಿ ಅಂತಾರೆ. ಹಿಂಗಾದ್ರೆ ಹೆಂಗೆ ಇರ್ಸ್ಕೊಳಕ್ಕಾದದು ಹೇಳಿ ನೀವೇ. ಅಯ್ಯೋ, ಏನು ಯಾರಿಗೆ ಸಂಪಾದನೆ ಮಾಡ್ಕಂಗೆ ಬಟಾಡಾರೋ ಏನೋ. ಇಲ್ಲೇ ಇರಿ ಏನಿಲ್ವ, ಒಂದು 4 ದಿವಸ ಇರಿ ಹೋಗಿವ್ರಂತೆ ಅಂತ ಏನತ್ತಾಗ ಹೋಯ್ತಾರೆ. ಯಾರು ಫೋನ್ ಮಾಡಿದ್ದು? ಏನು ಫೋನ್ ಮಾಡಿದ್ದು? ದೀಪು. ಅದೇ ನಮ್ಮ ನಿಕ್ಕಿತ್ ನೀವು ಚಿಕ್ಕದೇವಿ ಮಗಳು ಮಾಡಿತ್ತು, ಅದೇ ಮೈಸೂರಲ್ಲಿ ಅದೇ ಅನ್ನಲ್ಲ. ಓಹೋ, ಅವ ಹೆಣ್ಣು ಮಾಡಿತು. ಸರಿ ಸರಿ, ಅವ ಹೆಣ್ಣು ಮಾಡಿತಾ? ಏನಂದ್ಲು? ಬಂದರು ಹೆಂಗೋ ನಮ್ಮ ಅವನು ನಮ್ಮ ಅಪ್ಪನು ಬರಂಗಾದ್ರು ಕಣಜಿ, ನಿಮ್ಮ ಕಾಲ್ಗುಂದಿಂದ ಹೆಂಗೋ ಬಂದ್ರು ಅಂತ ಅಂತ ಕುಂತಿತ್ತು. ಅಯ್ಯೋ ಬುಡಿ, ಏನೋ ಪುಣ್ಯದ ಕೆಲಸ, ದೇವರು ಎತ್ತಿಂದಾರೆ ಕಾಟಾಯಿಸ್ತಾನೆ, ಸುಮ್ಮನಿರವ್ವ. ಏನೋ ಒಂದು ಒಳ್ಳೆತನ ಅನ್ನೋದೊಂದು ಇರಬೇಕು ಅಷ್ಟೇ, ಅದು ಬಿಟ್ರೆ ಇನ್ನೇನು. ಹೆಂಗೋ ಬುಡಿ ಅತ್ತಾಗೆ. ನೋಡು, ನಿಮ್ಮ ಮಾತು ಮರುವಾದಿ ಕೊಟ್ಟು ಹೆಂಗೆ ಬಂದರು ಅಂತ. ಈ ಸುಮಾರು ವರ್ಷ ಆಗಿತ್ತಂತ ಹೆಣ್ಣು ಓದ್ತಾವಿಂದನೂ ಎಲ್ಲಿ ಸಿಕ್ಕಿದ್ರು ಮಾತಾಡ್ಸಿತಿಲ್ವಂತೆ, ಇದೇ ಪೋಸ್ಟು ಹೋಗಿರೋದು. ಏನೋ ಬುಡಿ. ಏ ಬಿಕ್ಕೆಮ್ಮ, ನಾನೊಂದು ಮಾತು ಹೇಳ್ತೀನಿ, ಯಾವತ್ತೂ ಒಂದು ಒಳ್ಳೆತನ ಅನ್ನೋದು ಇರಬೇಕು. ಈಗ ನೋಡಿ ಹೋಗಿ ಹೆಂಗೆ ತಿಳುವಳಿಕೆ ಹೇಳ್ಕೊಂಡು ಬಂದ್ರಿ ಅಂತ. ಅಷ್ಟು ಊರಿಗೆ ಹೋಗೋಕ್ಕಾಯ್ತಿತ್ತಾ? ಮನ್ಸಿರತ್ತಾನೆ ಹೋಗಿದ್ ನೀವು, ಇಲ್ದವಾಗ ನಾನು ಓಕೆ ಇಲ್ಲ ಅಂದ್ಬಿಟ್ಟು ಇರ್ಬೋದಾಗಿತ್ತು. ಒಂದು ನಾಲ್ಕು ಜನಕ್ಕೆ ನಾವು ಒಳ್ಳೇದು ಮಾಡಿದ್ರೆ ದೇವರು ಎತ್ತಿಂದಾರು ಕಟಾಯಿಸ್ತಾನೆ ಯಾಕಂತ ಸುಮ್ಕಿರಿ. ನಿಮ್ಮ ಒಳ್ಳೆತನಕ್ಕೆ ಒಳ್ಳೇದು ಹಾಗೆ ಆಯ್ತದೆ. ಅಯ್ಯೋ, ನಾನು ಅದಕ್ಕೆ ಕಣವ, ನಿಜವಾಗ್ಲೂ ನೀವು ಏನಾರು ಅನ್ಕೊಳ್ಳಿ, ನಾನಂತೂ ಏನೋ ಆದಷ್ಟು ನಾವು ಒಳ್ಳೇದು ಮಾಡ್ಬೇಕು ಕಂಡ್ರು ನಮ್ಮ ಕೈಲಾದಷ್ಟ. ಏನೋ ಅವತ್ತು ಪಾಪ ಹೆಣ್ಣು ಕಣ್ಣೀರು ಕಚ್ಕೊಬಿಡ್ತು. ನಾನು ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು, ಹಿಂಗೆ ದೂರ ಮಾಡ್ಬಿಟ್ಟಾರೆ ಅಂತ ಅಂತ ನಿಜವಾಗ್ಲೂ ಅದು ಕಣ್ಣೀರು ಕಚ್ಕೊಂಡಿದ್ದು ನೋಡ್ಬಿಟ್ಟು ಒಸಿ ಹೊಟ್ಟೆ ಉರಿನಿಲ್ಲ ನನಗೆ, ಭಾಳ ಹೊಟ್ಟೆ ಉರಿದ್ಬಿಡ್ತು ಕಣ್ರು. ನೀವೇನಾರು ಒಂದು ಕಳಿ ಹೊಟ್ಟೆ ಕಳು ಕಿತ್ತು ಬಂದಂಗೆ ಆಯ್ತು ನನಗೆ ಹೊಟ್ಟೆ ಉರ್ಕೊಂಡು. ಅದಕ್ಕೆ ನೋಡೇ ಬಿಡದ ಒಂದು ಮತ್ತೆ ಹೇಳದ ಅಂತ ಹೋದು ಒಸಿ ಭಾವನೆ ಮಾಡದ ಅಲ್ಲ ನೋಡ. ಅಷ್ಟೊತ್ತಿನಲ್ಲಿ ಹೋಗಿ ಬಾರ್ ತಂದು ಬಾರ್ನ ಹೆಸ್ರು ಮಾಡಿ ಇಕ್ಕಿ ವಾತಾರೆ ಒಸಿ ಚೆನ್ನಾಗಿ ನಾಷ್ಟ ಮಾಡಿತ ಅವಳು ತಾನೇ ಚಿಕ್ಕೇವಿ ಯಾವ ರುಚಿಯಾಗಿತ್ತ ಬಾತು ಹೋಗತ್ತಾಗಿ. ನಮ್ಮ ಮನೆಗಳೆಲ್ಲ ಹಂಗೆ ಆಗಕ್ಕೆ ಇಲ್ಲ. ಹೆಂಗೆ ಮಾಡಿತ್ ನೋಡು. ಇವತ್ತು ಉಳ್ಕೊಬಿಟ್ಟಿದ್ರು ಅವ್ರು ಇನ್ನೂ ಒಂದು ವಾರ ಉಳ್ಕೊಂಡಿದ್ರು ಇದೇ ಪ್ರೀತಿ. ಬಾತ್ಗೆ ತಂಗ್ಳು ಬಣ್ಣ ಹೆಸ್ರು ಬಿಟ್ರೆ ಹತ್ತು ಕೂತ್ಕು ಒಸಿ ಚೆನ್ನಾಗಿ ಹೊಂದ್ಕತ್ರು, ಜೊತೆಗೆ ಎರಡು ಮೊಟ್ಟೆನೂ ಹಾಕವಳೆ. ಅಯ್ಯ ಮಾತ್ರ ಕೈ ತುಂಬ ಇಕ್ತಾಳೆ ಕಣಪ್ಪ ಮಾತ್ರ, ಸುಮ್ಮನೆ ಹೇಳೋದಲ್ಲ. ಹಂಗೆ ಆಗ್ಲಿಂದ ನಂಗೆ ನೋಡು ಋಣ ಸಂಬಂಧ ಎಲ್ಲಿಂದ ಎಲ್ಲಿಗಂಟೆ ಎಳ್ಕೊ ಹೋಯ್ತದೆ ಅಂದ್ಬಿಟ್ಟು. ಅವ್ವ ಭಾಳ ಬಾವಣಿಕೆ ಆಗದೆ ಕಣವ ಮಾತ್ರ. ಗಣ್ಣು ಅಷ್ಟೇ ಎಡ್ತು ಅಷ್ಟೇ. ನನ್ನ ಈಚೆ ಕುಂತಿದ್ನಲ್ಲ ಎಲ್ಲ ನಮ್ಮಿಂದ ಹೋಯ್ತವ್ರೆ ಅಂದ್ಬಿಟ್ಟು ಅಜ್ಜಿ ಇರಿ ಯಾಕಂಗ ಅಡೀರಿ ಅನ್ಕೊಂಡ ಒಯ್ದ ಬಂದು ಕೂತ್ಕೊಂಡು ಅಜ್ಜಿ ಇರಿ ಯಾಕೆ ಬೇಜಾರ ಹೋಗ್ಬೇಡಿ ಕಣ ಅಜ್ಜಿ ಇರಿ ಅನ್ಕೊಂಡು ಹೊಸಿ ಇದು ಮಾಡ್ತಿದ್ದಿಲ್ಲ ಕಣ್ರು. ಅಯ್ಯೋ ಅಪ್ಪ ಯಾವ ಬೇಜಾರು ಇಲ್ಲ ಎಂಥದ್ದು ಇಲ್ಲ ಬರ್ತೀವಿ ಸುಮ್ಮನಿರ್ ಮಗನೇ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಏನೋ ಒಟ್ಟಿಗೆ ಬಂದಿದ್ರಂತೆ, ಓ ಚೆನ್ನಾಗಿ ಮಾತಾಡ್ಸೋರಂತ. ನಾವು ಜೊತೆಲಿ ಕರ್ಕ ಬಂದ್ಬಿಟ್ಟಿದೆ ಸರಿ ಮೈಸೂರು ಗಂಟ್ವ ಒಟ್ಟು ಚೆನ್ನಾಗಿ ಮಾತಾಡಿದ್ರಂತೆ. ಹೆಂಗಂತೆ ಮಾತಾಡಿದ್ರಂತೆ ಗಂಡು ಹೆಂಡ್ತಿ ಇಬ್ರು ಕುತ್ಕೊಂಡು ಸುಮಾರು ಹೊತ್ತು ಗಂಟೆ ಮಾತಾಡ್ಕೊಂಡು ಕುತ್ಕೊಂಡು ಬಾ ಅಂತಂದ್ರಂತೆ. ಬಾ ಒಂದ್ಸತಿ ಬಿಡು ಮಾಡ್ಕೊಂಡು ಒಂದು 3-4 ದಿವಸ ಕಂಟಿನ್ಯೂ ರಜಾ ಸಿಕ್ತಾಗ ಬಾ ಅಂದ್ರಂತೆ, ಬಂದ್ಬಿಟ್ಟು ಹೋಗವ ಅಂತಂದ್ರಂತೆ. ಅದಕ್ಕೆ ಕೆಲಸ ರಜಾ ಕೊಟ್ಟಾಗ ಬರ್ತೀನಿ ಅಂತ ಅಂದ್ಲಂತೆ. ಹೋಲಿ ಬುಡಿ ಅತ್ತಾಗೆ ಇದು ಒಂದ್ಸತಿ ಹೋಗ್ಬಿಟ್ಟು ಬಂದ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ಇವಳು ಹೊಸ ಹೊಸರಿದ್ದಾಗ ಒಂದ್ಸತಿ ಹೋಗ್ಬಿಟ್ಟು ಬಂದ್ಬಿಡ್ಬೇಕು, ಆಮೇಲೆ ಯಾವಾಗಾರು ಹೋಗ್ಕೊಳ್ಳಿ ಅದು ಬೇರೆ ಲೆಕ್ಕ. ಈಗ ಹೆಂಗು ಮಾತಾಡ್ಸೋರ್ ಗಂಡು ಇರ್ತೀವಲ್ವ, ಇದೇ ಒಂದು ನ್ಯಾಯ ಮಾಡ್ಕೊಂಡು ನುಗ್ಬೇಕು ಮೂಗು ಮುಚ್ಕೊಂಡು, ಆಗ ಸರಿ ಆಯ್ತದೆ. ಇಲ್ಲಾಂದ್ರೆ ಅವ್ರಂಗ ಅವ್ರು ಇವ್ರಂಗೆ ಇವ್ರು ಆದಂಗೆ ಆಗ್ಬಿಡ್ತದೆ. ಹಂಗ ನೀ ಫೋನ್ ಮಾಡ್ಬಿಟ್ಟು ಅವ್ವ ಒಂದು ದಿವಸ ರಜಾ ಹಾಕೋರು ಸಿಕ್ಕಿಲ್ಲ ಹೋಗ್ಬಿಟ್ಟು ಬವ್ವ ಅಂತಂದ್ರು ಒಂದು ಮಾತ. ಈಗ ಒಂದ್ಸತಿ ಹೋಗ್ಬಿಟ್ಟು ಬಂದ್ಬಿಟ್ರೆ ಸರಿ ಆಯ್ತದೆ ಅಲ್ವಾ? ಹಂಗಂತೀನಿ ಹಂಗಂತೀನಿ. ಅವೇನಿಗೂ ಫೋನ್ ಮಾಡಿ ಹೋಗ್ಬಿಟ್ಟು ಬವ್ವ ಒಂದ್ ದಿವಸ ರಜಾ ಹಾಕೊಂಡೆ, ಭಾನುವಾರ ಮಾಮೂಲಿ ರಜಾ ಕೊಡ್ತಾರೆ, ಸೋಮವಾರ ಇವಳೆ ರಜಾ ಹಾಕಬಿಡೋದು. ಬೇಕಾದ್ರೆ ಮಂಗಳವಾರ ಎದ್ದು ಎತ್ತು ಅಥವಾ 5 ಗಂಟೆ ಬಸ್ಗೆ ಬಂದ್ಬಿಟ್ರೆ ಕೆಲ್ಸದೊತ್ತಿಗೆ ಬರ್ಬೋದು. ನಿನ್ ಗಂಡನೂ ಕರ್ಕೊಂಡು ಹೋಗು ಅಂತ ಅನ್ಬೇಕು. ಒಂದ್ಸತಿ ಎರಡು ಸತಿ ಹೋಗೋ ಗಂಟೆ ಆಮೇಲೆ ಅವರೇ ಸರಿ ಐತಾರೆ ಸುಮ್ಕಿರಿ, ಅವರೇ ಸರಿ ಐತಾರೆ ಕಣ. ಒಂದ್ಸತಿ ಎರಡು ಸತಿ ಓಟ್ ಬಂದ್ಬಿಡ್ಬೇಕು ಒಟ್ಟಿಗೆ. ಅವಳು ಹೋಯ್ತಾ ಬರ್ತಾ ಇದ್ರೆ ಅವ್ರಿಗೂ ಆಸೆ ಬರ್ತದೆ. ಅಯ್ಯೋ ಏನೇ ಆದ್ರೂ ಅವ್ರ ಮಕ್ಳು ಅವ್ರಿಗೆ ಆಸೆ ಇರಕ್ಕಿಲ್ವಾ? ಆ ಒಯ್ದವಳೆ ಚೆನ್ನಾಗದೆ ಅಲ್ವ್ರ. ಏನಾರು ಅನ್ಕೊಳ್ಳಿ, ನಮ್ಮ ಇದ ವಯಸ್ಸಿನಲ್ಲಿ ಹಂಗೆ ಇದ್ದಿದ್ದು. ರಾಜು ನೋಡ್ದಂಗೆ ಆಗೋಯ್ತು. ಹಂಗೆ ಅಲ್ವಾ ಇದ್ದಿದ್ದು, ಹಂಗೆ ಹಂಗೆ ಕೆಂಪ್ ಕೆಂಪ್ಗೆ ದುಂಡ್ ದುಂಡ್ಗೆ ಹಂಗೆ ಅವನೇ ರಾಜನಂಗೆ ಅವನೇ. ಅಯ್ಯೋ ಏನೋ ಬುಡಿಯತ್ತಾಗೆ. ಅಯ್ಯೋ ಏನು ಕಾಣೆ ಕಣವ ನಿಜವಾಗ್ಲೂ, ಏನು ಕತೆ ಅನ್ನೋದೇ ಅರ್ಥ ಆಯ್ತಾ ಇಲ್ಲ ಅತ್ತಾಗೆ. ಅದೇನು ಕತೆಯೋ, ಆ ಮಗ ಸತ್ತೋಗ್ದಾನೆ ಉಳ್ಕೊಬಿಟ್ಟಿದ್ರೆ ಇವತ್ತು ಒಳ್ಳೆ ಚೆನ್ನಾಗಿ ಇಟ್ಟೋದಕ್ಕೆ ದೊಡ್ಡ ಮಗನೇ ಆಗೋನು. ಏನು ಮಾಡಿ ಅಯ್ಯೋ ಏನು ಮಾಡಂಗಿಲ್ಲ ಸುಮ್ಮನಿರು. ಹಣೆ ಬರ್ಕೆ ಯಾರು ಹಣೆ, ಹಣೆ ಬರ್ಕೆ ಯಾರು ಹಣೆಯೋ, ಏನು ಮಾಡೋಕ್ಕಾಗಿಲ್ಲ. ಈ ಗುಂಡಮ್ಮ ಯಾಕಂಗೆ ಹೊಂಟೋದ್ರು? ಇದ್ದಿದ್ರೆ ಆಯ್ತಿತ್ತಿಲ್ವಾ, ಇದ್ಬಿಟ್ಟು ಹೋಗಾಯ್ತಿತ್ತಿಲ್ವಾ? ಅಯ್ಯೋ ನಾನು ಹಂಗಂದೆ ಬಾ ಊರಿಗೆ, ಇವಳು ಸುನೀತನುವೇ ಬರಾಗ ಕರ್ಕ ಬರ್ರತೆ ಅಂತ ಅಂದಿದ್ಲ. ಬಾ ಹೋಗದಂದ್ರೆ ಕೆಲ್ಸಕ್ಕೆ ಒಪ್ಕೊಬಿಟ್ಟಿದ್ಲಂತೆ. ಅದು ಯಾರ್ಗಂಗೆ ಸಂಪಾದನೆ ಮಾಡಕ್ಕಂಗೆ ಬಟಾಣೆ ಕಾಣೆಕವ ಕಾಣೆ ಏನಾರ ಕೇಳವ, ಅವಳ ಸಂಪಾದನೆ ಮಾಡ್ಕೊಡು ಅಂತವ.
ಆಡ್ತಾಳೆ, ಒಂದು ಒಳಗೂ ಕೂತ್ಕೊಳಕ್ಕಿಲ್ಲ. ಏನು ಬರ ಬರ ಕರ್ಕೊಂಡು ಹೋಯ್ತಾ ಇರೋದೇ. ನನ್ನೇ ಕರಿತಾವಳೆ, ಬಾ ನೀನೇ ಮನೆ ತಾವಿರುವೆ ಅಂತ. ಅದಕ್ಕೆ ಹೋಗು, ಬರೋಕಿಲ್ಲ ಕತೆ. ಅದಕ್ಕೆ ನೀನೇ ಮನೆ ತಾವಿರಕ್ಕಿಲ್ಲ, ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತೀಯೇ, ನಾನು ಬಂದಲ್ಲಿ ಏನು ಮಾಡೋರೆ ಹೋಗು ಅಂದೆ. ಸರಿ ಅಲ್ವಾ? ಅಯ್ಯೋ ಓಲಿ ಬಿಡಿ, ನೀನು ಈಗ ಮಾತ್ರೆ ಪಾತ್ರೆ ಅದು ಇದು ಅಂತ ಈಗ 1 ರೂಪಾಯಿ ಯಾರ್ತವ್ರು ಕೇಳಾರ ಅವರು. ಓಲಿ ಬಿಡಿ ಅತ್ತಾಗೆ, ಇನ್ನೇನು ಮಾಡಂಗಿದ್ದದು? ಅಯ್ಯೋ ದುಡ್ಡಾದೆ ಕಣವ, ದುಡ್ಡಾದೆ, ದುಡ್ಡಿಲ್ದನೇ ಇಲ್ಲ. ದುಡ್ಡಾದೆ, ದುಡ್ಡು ಮಡ್ಗಾಳೆ ಬಡ್ಡಿ ಗಿಡ್ಡಿ ಕೊಟ್ಕೊಂಡು ತೋರ್ತಾ ಇಲ್ಲ ಅಷ್ಟೇಯ. ಶಕ್ತಿಯಾಗಿದ್ದಾಗಲೇ ಕುತ್ಕೊಂಡು ತಿನ್ಬೇಕಲ್ಲ, ವಯಸ್ಸಾದ ಕಾಲಕ್ಕೆ ಆಧಾರೋ ಇಲ್ವೋ ಅಂತ ಬಂಗೆ ಆಡ್ತಾಳೆ. ಅಯ್ಯೋ ಬುಟ್ಟಾಕ್ ಬಿಡಕ್ಕಾದ ಬಿಕ್ತಿಯಮ್ಮ, ನಾವು ನೋಡ್ಕೊಳ್ದ ನೀನು ಯಾರು ನೋಡ್ಕೊಂಡರು? ಅದು ಹಂಗೆ ಆಡೋದು ಅಷ್ಟೇ. ನಿಜವಾಗ್ಲೂ ನಮ್ಮ ರಾಜುನು ಅಷ್ಟೇ ಆಸೆ ಮಾಡ್ತಾನೆ ಕಣವ. ಬೇಕಾ ಕೇಳಿ, ಬತ್ತಾಳಲ್ಲ ಕೇಳಿ ಬೇಕಾರೆ ಹೆಂಗೆ ಏನು ಅಂತ. ಬಂದ ತಕ್ಷಣ ಓಡಾಡ್ತಾನೆ, ಬಾರ್ತಾರೆ ಮೀನು ಮೀನು ಅಂದ್ರೆ ಇಷ್ಟ. ಬಂದಾಗ ಒಂದು ದಿವ್ಸಕ್ಕೆ ಏನಾರು ಕೋಳಿ ಬಾಡ್ ಮಾಡ್ಬಿಡ್ತಾನೆ, ಮಾರನೇ ಮೀನು ತಂದ್ಬಿಡೋದೆ 4-4 ಕೆಜಿ ಮಾಡಿಸ್ಕೊಂಡು ಉಣ್ಣವ ಅಚ್ಚುಕಟ್ಟಾಗಿ ಅಂತವ ಒಯ್ದು ಆಸೆ ಮಾಡ್ತದೆ. ಇವಳು ಮಾತ್ರ ಇರೋಕೆ ಒಪ್ಪಳ್ಳು. ಇವತ್ತು ಬತ್ತಾಳೆ, ಒಂದು ರಾತ್ರಿ ತೊಳಸ್ಕೊಳ್ಳೋದು ಕಷ್ಟವೇ ಅವಳನ್ನ, ಹಂಗೆ ಆಡ್ತಾಳೆ. ಏನೋ ಬಿಡಿ, ಹತ್ರದಲ್ಲಿದ್ರೆ ಅಡ್ಕನಾತ ಅಂತ ಅವ್ರು ಇರೋದೇ ಸರಿ. ಸುಮ್ಕಿರಿ, ನಂಟ್ರ ನಂಗೆ ಬರಲಿ, ನಂಟ್ರ ನಂಗೆ ಹೋಲಿ, ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ ನೀವು. ಹೆಂಗೋ ಈಗ ಹೆಂಗಿದಾರ ಹಂಗಿರ್ಲಂತೆ. ಅಯ್ಯೋ ನಾವು ಏನೋ ಏನೋ ಮಾಡ್ಕೊಳ್ಳಿ ಬಿಡಿ, ನಾವು ಇನ್ನೇನು ಮಾಡಂಗಿದ್ದದು ಹೇಳೋ ಅಷ್ಟೇ ಹೇಳ್ದು, ಇನ್ನೇನಂತ ಹೇಳಕ್ಕಾದ್ರು. ಅಯ್ಯೋ ಬಿಡ್ರ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು, ಸುಮ್ಮನಿರಿ. ಯಾಕೆ ತಲೆಗೆ ಟೆನ್ಷನ್ ತಗೊಳಕ್ ಹೋದಿರಿ? ಸುಮ್ಮನೆ ಆರಾಮಾಗಿ ಬಂದ್ಲ ಅಚ್ಚುಕಟ್ಟಾಗಿ ಇಕ್ಕಿ ಹುಣ್ಸೆ ಏನು ಮಾಡ್ಬೇಕು ಮಾಡಿ ನಿಮ್ಮ ಕರ್ತವ್ಯ. ಇನ್ನು ಬರೋಕೆ ನಾನು ಅಲ್ಲಿ ಇರ್ತೀನಿ, ನೀವೇನು ಮಾಡಂಗಿದ್ದದು? ಸುಮ್ಕಿರಿ. ಆಸೆ ಮೇಲೆ ಮಾತ್ರ ಆಸೆ 15 ದಿವಸ 20 ದಿವಸಕ್ಕೆ ಬತ್ತಾ ಇರೋದೇ, ಸೊಸೆ ನೋಡ್ಕೊಂಡು ಹೋಗೋದು. ಅಷ್ಟೇ ಆಸೆಗಳೇ ಮಾತ್ರ ಅಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ಸುನೀತನ್ನ. ಹೊಸಿ ಆಸೆ ಮಾಡೋಕ್ಕಿಲ್ಲ ಪಾಪ. ಅದಕ್ಕೆ ಅವಳು ಅಷ್ಟೇ ಹಂಗೆ ಭಾವನೆಯಾಗಿ ಆಸೆಗೆ ಅವಳೆ ಪಾಪ ನಮ್ಮ ಸುನೀತಾ. ಯಾವೇನನ್ ಬಗ್ಗೆ ಮಾತಾಡಂಗಿಲ್ಲ ಬಿಡಿ, ಸುಮ್ಮನೆ ಹೇಳೋದಲ್ಲ ಪಾಪ. ಬಂದವರು ಹೋದವ್ರು ಕೊಟ್ಟೆಲ್ಲ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅಷ್ಟು ಚೆನ್ನಾಗಿರ್ತದೆ. ಹಂಗಿಲ್ದೋದ್ಮೇಲೆ ಯಾಕೆ? ಹಾಂ ನಿಜ ನಿಜ, ನಿಮ್ಮ ಮಾತು ನಿಜ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.